ನಮಸ್ತೆ ವೀಕ್ಷಕರೇ. ಗೆದ್ದು ಸೋತ NDA ಮೈತ್ರಿಕೂಟ, ಸೋತು ಕೂಡ ಗೆದ್ದಂಥ I N D I A ಮೈತ್ರಿಕೂಟ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ BJP ಗೆ ದೊಡ್ಡ ಪಾಠ ಕಲಿಸಿದೆ. ಯಾರೂ ಕೂಡ ನಿರೀಕ್ಷೆ ಮಾಡಿರದಂಥ ಫಲಿತಾಂಶ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊರಬಿದ್ದಿದೆ. ರಾಮಮಂದಿರದ ವಿಚಾರವಾಗಿ Narendra Modi ಭಾರೀ ಸುದ್ದಿಯಲ್ಲಿದ್ದರು. ಅದೇ ರೀತಿ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯೋಣ ಎಂಬ ಘೋಷವಾಕ್ಯದೊಂದಿಗೆ Rahul Gandhi ಇಡೀ ದೇಶದ ಗಮನ ಸೆಳೆದಿದ್ದರು. BJP ಹಾಗೂ Congress ಎರಡೂ ಪಕ್ಷಗಳಿಂದ ಘಟಾನುಘಟಿಗಳೇ ಈ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿದ್ದಾರೆ. ಈ ಬಾರಿ ಚಾರ್ ಸೌ ಪಾರ್ ಎಂದು ಹೇಳಿಕೆ ನೀಡಿದ್ದ BJP ಪಕ್ಷಕ್ಕೆ ಈ ಚುನಾವಣೆಯಲ್ಲಿ ಬಂದದ್ದು ಇನ್ನೂರ ನಲವತ್ತು ಸೀಟುಗಳು. ಮಿತ್ರ ಪಕ್ಷದ ಜೊತೆ ಈ ಬಾರಿ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೇವೆ ಎಂದು ಕನಸು ಕಂಡಿದ್ದ Congress ಗೆ ಸಿಕ್ಕಿದ್ದು ತೊಂಬತ್ತೊಂಬತ್ತು ಸೀಟುಗಳು ಮಾತ್ರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ BJP ಎಲ್ಲಿ ಎಡವಿತು? ಎರಡ್ ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ವಿರೋಧ ಪಕ್ಷದ ಸ್ಥಾನ ಕೂಡ ಗಿಟ್ಟಿಸಿಕೊಳ್ಳಲು ಆಗದ Congress ಪಕ್ಷ ಈ ಬಾರಿ ಹೇಗೆ ಆ ಸ್ಥಾನ ಗಳಿಸಿತು? NDA ಮೈತ್ರಿಕೂಟದಲ್ಲಿ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಕಿಂಗ್ ಮೇಕರ್ಸ್ ಆಗಲು ಕಾರಣ ಏನು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಐವತ್ಮೂರು ಕ್ಷೇತ್ರಗಳಲ್ಲಿ ಗೆದ್ದಿದ್ದ NDA ಮೈತ್ರಿಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಬಾರಿಯ ಚುನಾವಣೆಯಲ್ಲಿ ಅರವತ್ತೊಂದು ಕ್ಷೇತ್ರಗಳಲ್ಲಿ ಸೋಲು ಅನುಭವಿಸಲು ಕಾರಣ ಏನು? ರಾಮಜನ್ಮಭೂಮಿ ಅಯೋಧ್ಯೆಯಲ್ಲೇ BJP ಸೋಲು ಅನುಭವಿಸಿದೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇಂದಿನ ನನ್ನ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದೆ ಅನಿಸಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. So let's start the episode. ಮೊದಲಿಗೆ NDA ಹಾಗೂ ಇಂಡಿಯಾ ಮೈತ್ರಿಕೂಟದ ಬಗ್ಗೆ ತಿಳಿಯೋಣ. NDA ಮೈತ್ರಿಕೂಟ ಮೊದಲು ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಹೌದು, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಎಲ್ ಕೆ ಅಡ್ವಾಣಿ ಈ ಮೈತ್ರಿಕೂಟದೊಂದಿಗೆ ಚುನಾವಣೆ ಎದುರಿಸಿ ಪ್ರಧಾನಿ ಮತ್ತು ಉಪಪ್ರಧಾನಿಯಾಗಿದ್ದರು. NDA ಅಂದರೆ the national democratic alliance ಎಂದು. ಈ ಮೈತ್ರಿಕೂಟದಲ್ಲಿ ಮುಖ್ಯವಾಗಿ ಬರೋದು BJP ಪಾರ್ಟಿ, ಅದರ ಜೊತೆಯಲ್ಲಿ ಬೇರೆ ಪಾರ್ಟಿಗಳು ಬರುತ್ತೆ. ಯಾವೆಲ್ಲ ಪಾರ್ಟಿಗಳು NDA ಮೈತ್ರಿಕೂಟದಲ್ಲಿ ಬರುತ್ತೆ ಎಂದು ನೋಡೋದಾದ್ರೆ National People's Party, All Jharkhand Student Union, All India N R Congress, T D P, J D U, Janasena, ಕರ್ನಾಟಕದ ಜೆ ಡಿ ಎಸ್ ಸೇರಿದಂತೆ ಇನ್ನೂ ಹಲವು ಪಕ್ಷಗಳು ಸೇರಿದೆ. ಅದೇ ರೀತಿ I N D I A ಮೈತ್ರಿಕೂಟದ ಬಗ್ಗೆ ಹೇಳೋದಾದ್ರೆ the Indian National Developmental Inclusive Alliance ಎಂದು. ಈ ಮೈತ್ರಿಕೂಟದಲ್ಲಿ ಮುಖ್ಯವಾಗಿ Congress ಪಾರ್ಟಿ ಇದೆ. ಅದರ ಜೊತೆಯಲ್ಲಿ Communist Party of India, Aam Aadmi Party, Samajwadi Party, All India Trinamool Congress, D M K ಸೇರಿದಂತೆ ಒಟ್ಟು ಇಪ್ಪತ್ತೆಂಟು ಪಕ್ಷಗಳು ಇವೆ. ಎರಡನೆಯದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ BJP ಗೆ ದೊಡ್ಡ ಪಾಠ ಕಲಿಸಿದೆ. ಹೌದು, ಹಿಂದೂ ಹಿಂದುತ್ವದ ಹೆಸರಿನಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ಸ್ಪಷ್ಟ ಬಹುಮತ ಗಳಿಸಿದ್ದ BJP NDA ಮೈತ್ರಿಕೂಟದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕು ನೂರಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಜಯ ಗಳಿಸಲಿದೆ ಎಂದು ಹೇಳಿಕೆಗಳನ್ನು ನೀಡಿತ್ತು.
ಅಷ್ಟೇ ಅಲ್ಲದೆ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಪಕ್ಷಕ್ಕೆ ಅತಿಯಾದ ಬಲ ಕೊಟ್ಟಿದೆ ಎಂದು ತನಗೆ ತಾನೇ ಭ್ರಮಾಲೋಕದಲ್ಲಿ ಜೀವಿಸಿತ್ತು. ಅದಷ್ಟೇ ಅಲ್ಲದೆ I N D I A ಮೈತ್ರಿಕೂಟದ ಒಗ್ಗಟ್ಟನ್ನ ಅಸಡ್ಡೆ ಮಾಡಿಬಿಟ್ಟಿದ್ದು BJP ಗೆ ದೊಡ್ಡ ಹೊಡೆತ ಬಿದ್ದಂತೆ ಆಯಿತು. ಹಾಗಾಗಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮತದಾರ BJP ಯ ಲೆಕ್ಕಾಚಾರಗಳನ್ನು ತಲೆ ಕೆಳಗೆ ಮಾಡಿಬಿಟ್ಟಿದ್ದ. ಅದರ ಪರಿಣಾಮವಾಗಿಯೇ ಯಾರೂ ಕೂಡ ನಿರೀಕ್ಷೆ ಮಾಡದಂಥ ಫಲಿತಾಂಶ ಈ ಚುನಾವಣೆಯಲ್ಲಿ BJP ಗೆ ದಕ್ಕಿದೆ. ಮೂರನೆಯದಾಗಿ Narendra Modi ಅವರು ಕಳೆದ ಎರಡು ವರ್ಷಗಳಲ್ಲಿ ದೇಶದ ಜನರನ್ನ ತನ್ನತ್ತ ಹೆಚ್ಚಿನದಾಗಿ ಸೆಳೆದಿದ್ದರು. ಅದರಲ್ಲಿ ಮೊದಲನೆಯದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಮತ್ತು ಎರಡನೆಯದು ಮಾಲ್ಡೀವ್ಸ್ ಬಾಯ್ಕಟ್. ಹೌದು, Ayodhya Ram mandir ದ ಕುರಿತು ಈಗಾಗಲೇ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಮೇಲೆ I link click ಮಾಡಿ ಆ ವಿಡಿಯೋ ನೀವು ನೋಡಬಹುದು. ಅದರಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಇನ್ನು ಹಲವು ವರ್ಷಗಳಿಂದ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದದಲ್ಲಿದ್ದ Ayodhya Ram mandir ವಿಚಾರಕ್ಕೆ ಕಡೆಗೂ ತೀರ್ಪು ಸಿಕ್ಕಿ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಿ ಉದ್ಘಾಟನೆ ಕೂಡ ಮಾಡಲಾಯಿತು. ಇಡೀ ಪ್ರಪಂಚವೇ ಮೋದಿಯವರ ಕಾರ್ಯವೈಖರಿಗೆ ನಿಬ್ಬೆರಗಾಗಿ ಭಾರತದ ಕಡೆ ನೋಡಿತ್ತು. ದೇಶದ ಪ್ರತಿಯೊಬ್ಬ ಹಿಂದೂ ಕೂಡ ಬಾಲರಾಮನನ್ನ ನೋಡಿ ದರ್ಶನ ಮಾಡಿದ್ದಲ್ಲದೆ Narendra Modi ಅವರನ್ನ ಈ ಕಾಲಘಟ್ಟದ ಆದರ್ಶ ಪುರುಷನೆಂದೇ ಒಪ್ಪಿಕೊಂಡಿದ್ದರು. ಇನ್ನು ಎರಡನೆಯದು ಮಾಲ್ಡೀವ್ಸ್ ಬಾಯ್ಕಟ್ ಮಾಡಿ ಭಾರತದ ಲಕ್ಷದ್ವೀಪ್ ಕಡೆ ಜನರ ಗಮನ ಸೆಳೆದದ್ದು. ಮಾಲ್ಡೀವ್ಸ್ನಲ್ಲಿ ಭಾರತ ವಿರೋಧಿ ಚಟುವಟಿಕೆ ಹಾಗೂ ಭಾರತ ವಿರೋಧಿ ಹೇಳಿಕೆಗಳಿಂದಾಗಿ ಮೋದಿಯವರು ಲಕ್ಷದ್ವೀಪ್ನಲ್ಲಿ ಮಾಡಿದ ಪ್ರವಾಸ ಭಾರತದ ಜನರನ್ನ ಆಕರ್ಷಿಸಿತ್ತು. ಮೋದಿಯವರ ಆ ಒಂದು ನಡೆ ಭಾರತೀಯರನ್ನ ಈ ರೀತಿಯ ನಾಯಕ ದೇಶಕ್ಕೆ ಬೇಕು ಎನ್ನಿಸಿಬಿಟ್ಟಿತ್ತು. ಇದಿಷ್ಟು ಮೋದಿಯವರು ಚುನಾವಣೆಗೂ ಮುಂಚೆ ಹೆಚ್ಚಾಗಿ ಭಾರತೀಯರ ಗಮನ ಸೆಳೆದ ಅಂಶವಾದರೆ, I N D I A ಮೈತ್ರಿಕೂಟದ Rahul Gandhi ಅವರು BJP ಯಿಂದಲೇ ಹೆಚ್ಚಾಗಿ ಗುರುತಿಸಿಕೊಂಡರು. ಹೌದು, Rahul Gandhi ಅವರ ವಿಡಿಯೋಗಳನ್ನು ವ್ಯಂಗ್ಯ ಮಾಡುವುದೇ BJP ತನ್ನ ಮುಖ್ಯ ಧ್ಯೇಯವಾಗಿ ಇಟ್ಟುಕೊಂಡಿತ್ತು. ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸುವ ರಾಹುಲ್ ಗಾಂಧಿಗೂ ವಾಸ್ತವದಲ್ಲಿ ಕಾಣಿಸುವ ರಾಹುಲ್ ಗಾಂಧಿಗೂ ಬಹಳ ವ್ಯತ್ಯಾಸ ಇದೆ ಎಂದು ಜನರಿಗೆ ಅನ್ನಿಸಿದ್ದು ಅವರ ಭಾರತ್ ಜೋಡೋ ಹಾಗೂ ಭಾರತ್ ಜೋಡೋ ನ್ಯಾಯಯಾತ್ರೆಗಳಿಂದ. Rahul Gandhi ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯುತ್ತೇನೆ ಎಂದು ತಮ್ಮ ಭಾಷಣಗಳಲ್ಲಿ ಹೇಳಿದ್ದರು. ಈ ಎಲ್ಲ ವಿಚಾರಗಳಿಂದ ಅವರು ಭಾರತೀಯರಿಗೆ ಹತ್ತಿರವಾದರು. ಅಷ್ಟೇ ಅಲ್ಲದೆ ಅವರ ವ್ಯಕ್ತಿತ್ವದ ಪರಿಚಯ ಭಾರತೀಯರಿಗೆ ಹೆಚ್ಚಾಗಿಯೇ ಆಯಿತು. ನಾಲ್ಕನೆಯದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಲೋಕಸಭಾ ಚುನಾವಣೆಯಲ್ಲಿ BJP ಹಾಗೂ Congress ಎರಡೂ ಪಕ್ಷಗಳ ಘಟಾನುಘಟಿಗಳೇ ಸೋಲು ಅನುಭವಿಸಬೇಕಾಯಿತು. BJP ಪಕ್ಷದಿಂದ ಭಗವಂತ್ ಖೂಬಾ, ಸ್ಮೃತಿ ಇರಾನಿ, ರಾಜೀವ್ ಚಂದ್ರಶೇಖರ್, ಅಣ್ಣಾಮಲೈ, ಅಣ್ಣಾ ಸಾಹೇಬ್ ಜೊಲ್ಲೆ, ಅಜಯ್ ಮಿಶ್ರಾ, ಅರ್ಜುನ್ ಮುಂಡಾ ಹೀಗೆ ಅನೇಕ BJP ನಾಯಕರು ಸೋತರೆ, Congress ಪಕ್ಷದಿಂದ ಅಧೀರ್ ರಂಜನ್ ಚೌಧರಿ, ರಮಾಕಾಂತ್ ಕಲಾಪ್, ವಿಕ್ರಮಾದಿತ್ಯ ಸಿಂಗ್ ಸೇರಿದಂತೆ ಕರ್ನಾಟಕದಲ್ಲಿ ಡಿ ಕೆ ಸುರೇಶ್, ಗೀತಾ ಶಿವರಾಜ್ ಕುಮಾರ್ ಸೋಲು ಅನುಭವಿಸಿದರು. ಲೋಕಸಭಾ ಚುನಾವಣೆಯ ಕೊನೆಯ ಭಾಷಣದಲ್ಲಿ Narendra Modi ಅವರು ಈ ಬಾರಿ ನಾವು ಚಾರ್ ಸೌ ಪಾರ್ ಎಂದು ಹೇಳಿಕೆ ನೀಡಿದ್ದರು. ಅಂದರೆ ಈ ಬಾರಿ ನಾವು ನಾಲ್ಕುನೂರು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೇವೆ ಎಂದು ಹೇಳಿಕೆ ನೀಡಿದ್ದರು. ಅದೇ ರೀತಿ BJP ನಾಯಕರು ಕೂಡ ಮುನ್ನೂರ ಐವತ್ತಕ್ಕಿಂತ ಹೆಚ್ಚಿನ ಕ್ಷೇತ್ರಗಳಲ್ಲಿ BJP ಮೈತ್ರಿಕೂಟವಾದ NDA ಗೆಲ್ಲಲಿದೆ ಎಂದು ಸ್ಟೇಟ್ಮೆಂಟ್ಸ್ ಕೊಡುತ್ತಿದ್ದರು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನಾದೇಶವೇ ಬೇರೆ ಆಗಿತ್ತು.
ಕೇವಲ ಮುನ್ನೂರು ಕ್ಷೇತ್ರಗಳಲ್ಲಿ ಕೂಡ BJP ಯ ಮೈತ್ರಿಕೂಟವಾದ NDA ತಲುಪಲು ಆಗಲಿಲ್ಲ. ಇನ್ನೂರ ತೊಂಬತ್ಮೂರು ಕ್ಷೇತ್ರಗಳಲ್ಲಿ ಗೆಲ್ಲುವ ಮೂಲಕ NDA ಸಮಾಧಾನ ಪಡಬೇಕಾಗಿ ಬಂತು. ಇನ್ನು NDA ಮೈತ್ರಿಕೂಟಕ್ಕೆ ಪ್ರಬಲ ಎದುರಾಳಿಯಾಗಿ ನಿಂತಿದ್ದ Congress ಪಕ್ಷದ ಮೈತ್ರಿಕೂಟವಾದ I N D I A ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಶತಾಯ ಗತಾಯ ಹೇಗಾದರೂ ಮಾಡಿ BJP ಸರ್ಕಾರವನ್ನ ಅಧಿಕಾರದಿಂದ ಕೆಳಕ್ಕೆ ಇಳಿಸಲೇಬೇಕು ಎಂದು ನಿರ್ಧಾರ ಮಾಡಿದ್ದ Congress I N D I A ಮೈತ್ರಿಕೂಟದೊಂದಿಗೆ ಚುನಾವಣೆ ಎದುರಿಸಿ ಗೆದ್ದೇ ಗೆಲ್ಲುವ ಕನಸು ಕಂಡಿತ್ತು. ಆದರೆ ಆ ಲೆಕ್ಕಾಚಾರಗಳು ಎಲ್ಲವೂ ತಲೆಕೆಳಗಾಗಿ ಹೋಗಿತ್ತು. ಈ ಲೋಕಸಭಾ ಚುನಾವಣೆಯಲ್ಲಿ I N D I A ಮೈತ್ರಿಕೂಟಕ್ಕೆ ಬಂದದ್ದು ಇನ್ನೂರ ಮೂವತ್ತ್ಮೂರು ಸೀಟುಗಳು ಮಾತ್ರ. ಮಿತ್ರ ಪಕ್ಷದ ಜೊತೆ ಈ ಬಾರಿ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೇವೆ ಎಂದು ಕನಸು ಕಂಡಿದ್ದ Congress ಗೆ ಭಾರೀ ಮುಖಭಂಗ ಆಗಿ ಹೋಯಿತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ BJP ಎಲ್ಲಿ ಎಡವಿತು ಎಂದು ನೋಡುವುದಾದರೆ, ಸಂವಿಧಾನ ಬದಲಿಸುವ ಹೇಳಿಕೆಯನ್ನ ವಿವಿಧ ರಾಜ್ಯಗಳ ಪಕ್ಷದ ನಾಯಕರೇ ಹೇಳಿದ್ದು BJP ಗೆ ಬಿದ್ದಂತ ಅತಿ ದೊಡ್ಡ ಪೆಟ್ಟು. ಯಾಕೆಂದರೆ ಆ ಹೇಳಿಕೆಗಳನ್ನ Congress ನಾಯಕರು ತಮ್ಮ ಪ್ರಚಾರದಲ್ಲಿ ಮುಖ್ಯವಾಗಿ ಬಳಸಿದ ಮೊದಲ ಅಸ್ತ್ರವಾಗಿತ್ತು. BJP ಯ ಲೆಕ್ಕಾಚಾರದ ಪ್ರಕಾರ Ayodhya Ram mandir ನಿರ್ಮಾಣ ಚುನಾವಣಾ ಪ್ರಚಾರದ ಪ್ರಮುಖ ಅಂಶ ಆಗಬೇಕಿತ್ತು. ಆದರೆ ಶ್ರೀರಾಮ ಮಂದಿರ ಚುನಾವಣಾ ಪ್ರಚಾರದ ಪ್ರಮುಖ ವಿಷಯವೇ ಆಗಲಿಲ್ಲ. ಮೋದಿ ಅವರು ಮಾಡುತ್ತಿದ್ದ ಭಾಷಣಗಳಲ್ಲಿ ಪ್ರಸ್ತಾಪಿಸುತ್ತಿದ್ದಂಥ ವಿಚಾರಗಳಿಗೆ ವಿರುದ್ಧವಾದ ಅಭಿಪ್ರಾಯವನ್ನು ಖುದ್ದು ಮೋದಿ ಅವರೇ ತಮ್ಮ ಸಂದರ್ಶನಗಳಲ್ಲಿ ಹೇಳಿದ್ದು ಪಕ್ಷಕ್ಕೆ ಮುಜುಗರ ಉಂಟು ಮಾಡಿತ್ತು. ಬೆಲೆ ಏರಿಕೆ, ನಿರುದ್ಯೋಗ, ಅಗ್ನಿವೀರ್ ಯೋಜನೆ, ಸಂವಿಧಾನ ಉಳಿವು ಅಳಿವು ಇವುಗಳನ್ನು ಆಡಳಿತ ಪಕ್ಷದ ವಿರುದ್ಧ ಇಂಡಿಯಾ ಮೈತ್ರಿಕೂಟ ತಮ್ಮ ಪ್ರಚಾರದಲ್ಲಿ ಹೆಚ್ಚಾಗಿ ಬಳಸಿದ್ದು BJP ಗೆ ಮತ್ತಷ್ಟು ಮೈನಸ್ ಆಗಿತ್ತು. ಇಡೀ ದೇಶದೆಲ್ಲೆಡೆ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ BJP ಪ್ರಚಾರ ಪಡೆದಿತ್ತು. ವಿಪರ್ಯಾಸ ಎಂದರೆ BJP ಕಾಶ್ಮೀರದಲ್ಲೇ ತನ್ನ ಅಭ್ಯರ್ಥಿಯನ್ನ ನಿಲ್ಲಿಸಿರಲಿಲ್ಲ. ಈ ವಿಚಾರ ಪ್ರಜ್ಞಾವಂತರಿಗೆ ತುಂಬಾ ಕಾಡಿತ್ತು. ಇದು ಕೂಡ BJP ಗೆ ಹೊಡೆತ ಎಂದೇ ಹೇಳಬಹುದು. ಕಳೆದ ಹತ್ತು ವರ್ಷಗಳಲ್ಲಿ ಅದಾನಿ ಹಾಗೂ ಅಂಬಾನಿ ಬಗ್ಗೆ ಹೇಳದೇ ಇದ್ದಂಥ Narendra Modi ಅವರು ತಮ್ಮ ಈ ಬಾರಿಯ ಚುನಾವಣಾ ಭಾಷಣದಲ್ಲಿ ಅದಾನಿ ಅಂಬಾನಿ ಹೆಸರನ್ನ ಬಳಸಿದ್ದರು. ಇದಿಷ್ಟು ವಿಚಾರಗಳಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ BJP ಗೆ ಸ್ಪಷ್ಟ ಬಹುಮತ ಬರದ ರೀತಿ ಆಯಿತು. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ವಿಪಕ್ಷ ನಾಯಕ ಸ್ಥಾನ ಕೂಡ Congress ಪಕ್ಷಕ್ಕೆ ಸಿಕ್ಕಿರಲಿಲ್ಲ. ಅಷ್ಟರ ಮಟ್ಟಿಗೆ Congress ಸೋತಿತ್ತು. ಅಂದರೆ ಕಳೆದ ಹತ್ತು ವರ್ಷಗಳಿಂದ ಲೋಕಸಭೆಯಲ್ಲಿ ಅಧಿಕೃತ ವಿಪಕ್ಷವೇ ಇರಲಿಲ್ಲ. ಈ ಬಾರಿ Congress ಅಧಿಕೃತ ವಿರೋಧ ಪಕ್ಷದ ಅರ್ಹತೆ ಪಡೆದುಕೊಂಡಿದೆ. ಲೋಕಸಭೆಯಲ್ಲಿ ಅಧಿಕೃತ ವಿರೋಧ ಪಕ್ಷದ ಅರ್ಹತೆ ಹಾಗೂ ವಿರೋಧ ಪಕ್ಷದ ನಾಯಕನ ಅರ್ಹತೆ ಸಿಗಬೇಕಾದರೆ ಆ ಪಕ್ಷಕ್ಕೆ ಲೋಕಸಭೆಯ ಒಟ್ಟು ಸದಸ್ಯರ ಪೈಕಿ ಶೇಕಡಾ ಹತ್ತರಷ್ಟು ಸದಸ್ಯ ಬಲವಿರಬೇಕು. ಅಂದರೆ ಲೋಕಸಭಾ ಒಟ್ಟು ಐನೂರ ನಲವತ್ಮೂರು ಸದಸ್ಯರ ಪೈಕಿ ಕನಿಷ್ಠ ಐವತ್ತೈದು ಸ್ಥಾನಗಳನ್ನು ಹೊಂದುವ ಪಕ್ಷಕ್ಕೆ ಅಧಿಕೃತ ವಿಪಕ್ಷ ಸ್ಥಾನ ಸಿಗುತ್ತದೆ. ಆ ಪಕ್ಷದಿಂದ ಅಧಿಕೃತ ವಿಪಕ್ಷ ನಾಯಕನ ಆಯ್ಕೆಯಾಗುತ್ತದೆ. ಕಳೆದ ಬಾರಿ Congress ಪಕ್ಷ ಕೇವಲ ಐವತ್ತೆರಡು ಲೋಕಸಭಾ ಕ್ಷೇತ್ರಗಳನ್ನು ಗಳಿಸಿತ್ತು. ಅಧಿಕೃತ ವಿಪಕ್ಷವಾಗಲು Congress ಗೆ ಇನ್ನೂ ಮೂರು ಸ್ಥಾನ ಬೇಕಿತ್ತು. ಹೀಗಾಗಿ ಕಳೆದ ಬಾರಿ ಹಾಗೂ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವುದೇ ಪಕ್ಷಕ್ಕೆ ಅಧಿಕೃತ ವಿಪಕ್ಷ ಸ್ಥಾನ ಸಿಕ್ಕಿರಲಿಲ್ಲ.
ಈಗ Congress ತೊಂಬತ್ತೊಂಬತ್ತು ಸ್ಥಾನಗಳಲ್ಲಿ ಗೆದ್ದಿದೆ. ಹೀಗಾಗಿ Congress ಗೆ ಅಧಿಕೃತ ವಿಪಕ್ಷ ಸ್ಥಾನದ ಮಾನ್ಯತೆ ಸಿಕ್ಕಿದೆ. ಈ ಬಾರಿ Rahul Gandhi ಅವರು ವಿಪಕ್ಷ ನಾಯಕನಾಗಲಿದ್ದಾರೆ. ಇತ್ತೀಚೆಗೆ ಅಯೋಧ್ಯೆ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಿ ಇಡೀ ಪ್ರಪಂಚದ ಗಮನ ಸೆಳೆದಿದ್ದ BJP ಈ ಬಾರಿ ಅಯೋಧ್ಯೆಯಲ್ಲಿ ಗೆಲುವು ಸಾಧಿಸುತ್ತೇವೆ ಎಂದು ಲೆಕ್ಕಾಚಾರ ಹಾಕಿತ್ತು. ಆದರೆ ಅಯೋಧ್ಯೆ ನಗರ ಒಳಪಡುವ ಉತ್ತರ ಪ್ರದೇಶದ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿ ಸೋತಿರುವುದು BJP ಗೆ ಭಾರೀ ಮುಖಭಂಗವಾಗಿದೆ. ಇದಷ್ಟೇ ಅಲ್ಲದೆ ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮನಿಗೆ ನಂಟು ಹೊಂದಿರುವ ಪವಿತ್ರ ಸ್ಥಳಗಳನ್ನು ಹೊಂದಿದ್ದ ದೇಶದ ಹತ್ತು ಲೋಕಸಭಾ ಕ್ಷೇತ್ರಗಳಲ್ಲಿಯೂ BJP ಅಭ್ಯರ್ಥಿಗಳು ಸೋಲು ಅನುಭವಿಸಿದ್ದಾರೆ. ಶ್ರೀರಾಮನನ್ನ ಹಾಗೂ ಧರ್ಮವನ್ನು ರಾಜಕೀಯಕ್ಕಾಗಿ ಬಳಸಿಕೊಂಡಿದ್ದಾಗಿ BJP ಗೆ ಶ್ರೀರಾಮನೇ ಕೊಟ್ಟಿರುವ ಶಿಕ್ಷೆ ಇದಾಗಿದೆ ಎಂದು Congress ನಾಯಕರು ಟೀಕೆ ಮಾಡುತ್ತಿದ್ದಾರೆ. NDA ಮೈತ್ರಿಕೂಟದಲ್ಲಿ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಕಿಂಗ್ ಮೇಕರ್ಸ್ ಆಗಲು ಕಾರಣ ಏನು ಎಂದು ನೋಡುವುದಾದರೆ, BJP ಪಕ್ಷಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಸಿಕ್ಕ ಒಟ್ಟು ಸೀಟುಗಳು ಇನ್ನೂರ ನಲವತ್ತು. ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡಲು ಬೇಕಾದ ಸ್ಥಾನ ಇನ್ನೂರ ಎಪ್ಪತ್ತೆರಡು. ಹಾಗಾಗಿ ಸರ್ಕಾರ ರಚನೆ ಮಾಡಲು BJP ಪಕ್ಷಕ್ಕೆ ಮೈತ್ರಿ ಮಾಡಿಕೊಳ್ಳದೆ ಬೇರೆ ಯಾವುದೇ ಪರಿಹಾರ ಕೂಡ ಇರಲಿಲ್ಲ. ನಿತೀಶ್ ಕುಮಾರ್ ಅವರ ಜೆಡಿಯು ಹನ್ನೆರಡು, ಚಂದ್ರಬಾಬು ನಾಯ್ಡು ಅವರ ಟಿಡಿಪಿ ಹದಿನಾರು ಸ್ಥಾನಗಳಲ್ಲಿ ಜಯಗಳಿಸಿದ್ದವು. ಈ ಎರಡೂ ಪಕ್ಷಗಳು NDA ಮೈತ್ರಿಕೂಟದಲ್ಲಿ ಬರುವುದರಿಂದ ಸರ್ಕಾರ ರಚನೆಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಒಂದು ವೇಳೆ ಅಧಿಕಾರದ ದಾಹಕ್ಕೆ ಈ ಇಬ್ಬರಲ್ಲಿ ಒಬ್ಬರು I N D I A ಮೈತ್ರಿಕೂಟಕ್ಕೆ ಬೆಂಬಲ ಘೋಷಿಸಿದರೆ ಎನ್ ಡಿ ಎಗೆ ಸಮಸ್ಯೆ ಆಗುತ್ತದೆ. ಹಾಗಾಗಿ ಜೆಡಿಯುನ ನಿತೀಶ್ ಕುಮಾರ್ ಹಾಗೂ ಟಿಡಿಪಿಯ ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್ಸ್ಗಳಾಗಿದ್ದಾರೆ. ಇವರಿಬ್ಬರ ಸಹಾಯ ಇಲ್ಲದೆ ಸದ್ಯಕ್ಕಂತೂ BJP ಕೇಂದ್ರದಲ್ಲಿ ಅಧಿಕಾರ ರಚನೆ ಮಾಡಲು ಆಗುವುದಿಲ್ಲ. ಸ್ನೇಹಿತರೆ, ಇದಿಷ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂಪೂರ್ಣ ವರದಿ. ಈ ಸ್ಟೋರಿಯಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದೆ ಎಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಅಂಡ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ.